Chikkaballapura ಕ್ಷೇತ್ರದಲ್ಲಿ ಏನಾಗಿದೆ, JDS ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ BJPಯ ಜೊತೆಗಿನ ಅಲಯನ್ಸನ್ನು ಮಾನಸಿಕವಾಗಿ ಒಪ್ಕೊಂಡಿಲ್ಲ. ಈಗಾಗಲೇ ಅವರು ರಿಜೆಕ್ಟ್ ಮಾಡಿದ್ದಾರೆ ಮಾನಸಿಕವಾಗಿ. ನಾವು ಯಾವ ಕಾರಣಕ್ಕೂ JDSನ ನಾವು ಅದನ್ನು ಉಸಿರಾಡಿರುವಂಥವ್ರು ಕೃಷ್ಣ ಬೈರೇಗೌಡರ ಕಾಲದಿಂದ, ಬೈರೇಗೌಡರ ಕಾಲದಿಂದ, ಸಿ ಬೈರೇಗೌಡರ ಕಾಲದಿಂದ ನಾವು ಯಾವ ಕಾರಣಕ್ಕೂ ನಾವು RSSನ ಆ ಕೆಂಪು ಬಟ್ಟೆ ಹಾಕಿರೋರಿಗೆ, ಕೆಂಪು ಟರ್ಬನ್ ಹಾಕಿರೋರಿಗೆ ನಾವು ಆ ಓಟ್ ಹಾಕೋದಿಲ್ಲ ಅಂತೇಳಿ ನಾನು ಸಾವಿರಾರು ಜನ ಜೊತೆ ಮಾತಾಡಿದ್ದೀನಿ. JDS ನಾಯಕರು ಅವರ ರಾಜಕೀಯ ಲಾಭಕ್ಕೆ ಒಂದಾಗಿರ್ಬೋದು, ಆದರೆ JDS ಕಾರ್ಯಕರ್ತರು ಮಾತ್ರ ತಮ್ಮ ಸಮಾನ ಬಂಧುಗಳು ಅಂತ ಹಿಂದಿನಿಂದ ಕರ್ಕೊಂಬಂದಿರೋ ಅಂತ. ಯಾಕೆಂದ್ರೆ ನಮ್ಮ ಜೊತೆ ಅನೇಕ ಸಲ ಸರ್ಕಾರ ಮಾಡಿದ್ದಾರೆ ಅವರು. ಅವರೆಲ್ಲರೂ ಕೂಡ ಕಾರ್ಯಕರ್ತರು ಈಗ ನಮ್ಮ ಇದ್ರ ಕಡೆಗೆ, ಕಾಂಗ್ರೆಸ್ಸಿನ ಕಡೆಗೆ, ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವಿನ ಕಡೆಗೆ ಶ್ರಮಿಸ್ತಿದ್ದಾರೆ. ಅದು ದೊಡ್ಡ ವಿಚಾರ ಅದು.
ಸೊ JDSನ ಓಟು ಕಾಂಗ್ರೆಸ್ಗೆ ಬರುತ್ತಂತನ chikkaballapuraದಲ್ಲಿ?
100% JDS vote. ನೋಡಿ, chikkaballapura ಕ್ಷೇತ್ರದಲ್ಲಿ ಏನಾಗಿದೆ, JDS ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ BJPಯ ಜೊತೆಗಿನ ಅಲಯನ್ಸನ್ನು ಮಾನಸಿಕವಾಗಿ ಒಪ್ಕೊಂಡಿಲ್ಲ. ಈಗಾಗಲೇ ಅವರು ರಿಜೆಕ್ಟ್ ಮಾಡಿದ್ದಾರೆ ಮಾನಸಿಕವಾಗಿ. ನಾವು ಯಾವ ಕಾರಣಕ್ಕೂ JDSನ ನಾವು ಅದನ್ನು ಉಸಿರಾಡಿರುವಂಥವ್ರು ಕೃಷ್ಣ ಬೈರೇಗೌಡರ ಕಾಲದಿಂದ, ಬೈರೇಗೌಡರ ಕಾಲದಿಂದ, ಸಿ ಬೈರೇಗೌಡರ ಕಾಲದಿಂದ ನಾವು ಯಾವ ಕಾರಣಕ್ಕೂ ನಾವು RSSನ ಆ ಕೆಂಪು ಬಟ್ಟೆ ಹಾಕಿರೋರಿಗೆ, ಕೆಂಪು ಟರ್ಬನ್ ಹಾಕಿರೋರಿಗೆ ನಾವು ಆ ಓಟ್ ಹಾಕೋದಿಲ್ಲ ಅಂತೇಳಿ ನಾನು ಸಾವಿರಾರು ಜನ ಜೊತೆ ಮಾತಾಡಿದ್ದೀನಿ. JDS ನಾಯಕರು ಅವರ ರಾಜಕೀಯ ಲಾಭಕ್ಕೆ ಒಂದಾಗಿರ್ಬೋದು, ಆದರೆ JDS ಕಾರ್ಯಕರ್ತರು ಮಾತ್ರ ತಮ್ಮ ಸಮಾನ ಬಂಧುಗಳು ಅಂತ ಹಿಂದಿನಿಂದ ಕರ್ಕೊಂಬಂದಿರೋ ಅಂತ. ಯಾಕೆಂದ್ರೆ ನಮ್ಮ ಜೊತೆ ಅನೇಕ ಸಲ ಸರ್ಕಾರ ಮಾಡಿದ್ದಾರೆ ಅವರು. ಅವರೆಲ್ಲರೂ ಕೂಡ ಕಾರ್ಯಕರ್ತರು ಈಗ ನಮ್ಮ ಇದ್ರ ಕಡೆಗೆ, ಕಾಂಗ್ರೆಸ್ಸಿನ ಕಡೆಗೆ, ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವಿನ ಕಡೆಗೆ ಶ್ರಮಿಸ್ತಿದ್ದಾರೆ. ಅದು ದೊಡ್ಡ ವಿಚಾರ ಅದು.
ಸೊ JDSನ ಓಟು ಕಾಂಗ್ರೆಸ್ಗೆ ಬರುತ್ತಂತನ chikkaballapuraದಲ್ಲಿ?
100% JDS vote. ನೋಡಿ.